ಜಾತಿಯ ವಿಷಬೀಜವನ್ನ ಬೇರು ಸಮೇತ ಕಿತ್ತೊಯ್ಯಬೇಕು. ಅಂದಾಗ ಮಾತ್ರ ಉತ್ತಮ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ. ಮಾನವೀಯತೆ ಇಲ್ಲದೆ ಮಗಳನ್ನೇ ಕೊಂದ ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆಯಾಗಲಿ. ಸಮಾನತೆಯ ಹರಿಕಾರ ಬಸವಣ್ಣನವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ರಾಘವೇಂದ್ರ ದೊಡ್ಮನಿಯವರ ಕುಟುಂಬ ಸದಸ್ಯರೆಲ್ಲರ ನಿತ್ಯ ಬಸವಣ್ಣನ ಆರಾಧನೆ ಮಾಡುತ್ತಾ ಬಂದಂತ ಕುಟುಂಬದ ಮೇಲೆ ಈ ರೀತಿ ಅನ್ಯಾಯವಾಗಿರುವುದನ್ನ ನಾವು ಸಹಿಸುವುದಿಲ್ಲ. ಈ ಕುಟುಂಬಕ್ಕೆ ಕಾನೂನು ಚೌಕಟ್ಟಿನಲ್ಲಿ ತಾವು ಬೆಂಬಲ ನೀಡುವುದಾಗಿ ಸಾಧನಾ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಇಸಬೆಲ್ಲಾ ಝೇವಿಯರ್ ಹೇಳಿದರು. ಸಮರಸ ವೇದಿಕೆ ಸದಸ್ಯರು ಮತ್ತು ಸಾಧನಾ ಸಂಸ್ಥೆ ಸಹಭಾಗಿತ್ವದಲ್ಲಿ ತಂದೆ ಮತ್ತು ಸಂಬಂಧಿಕರಿಂದ ಮರ್ಯಾದೆ ಹತ್ಯೆಯಾದ ಮಾನ್ಯಳ ಗಂಡನ ಇನಾಮ್ ವೀರಾಪುರ್ ಬೆಳಗಲಿ ಗ್ರಾಮಕ್ಕೆ ಭೇಟಿ ನೀಡಿ ಮನೆಯವರನ್ನ ಮಾತನಾಡಿಸಿ ಸಾಂತ್ವನ ಹೇಳುವ ಸಂದರ್ಭದಲ್ಲಿ ಮಾತನಾಡಿದರು. ಸಮರಸ ವೇದಿಕೆ ಹಾಗೂ ಸಾಧನಾ ಸಂಸ್ಥೆ ಅನ್ಯಾಯಕ್ಕೊಳಗಾದ ಕುಟುಂಬಕ್ಕೆ ಕಾನೂನು ರೀತಿಯಲ್ಲಿ ಬೆಂಬಲ ನೀಡುವುದಾಗಿ ಭರವಸೆ ನೀಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ವಿಶ್ವೇಶ್ವರಿ ಹಿರೇಮಠ್, ಸಿಸ್ಟರ್ ಸಾಲಿ ಡಿಸೋಜಾ, ಫಾದರ್ ಧೀರಜ್ ಮತ್ತು ಇಮ್ತಿಯಾಜ್ ಬಿಡಿವಾಲೆ ಇದ್ದರು.
ನನಗೆ ಭಾಳ ಅಂದ್ರೆ ಭಾಳ ಸಮಾಜ ಅವರು ಇವ್ರು ಅನ್ನತ್ತಲ್ಲ, ಪ್ರತಿಯೊಬ್ಬರು ನಮ್ಮ ಬೆನ್ನಿಗೆ ಭಾಳ ಒಂದು ಸಪೋರ್ಟಿವ್ ಆಗಿ ನಿಂತಾರೆ. ನಿಜವಾಗ್ಲೂ ನೀವು ಕೂಡ ಅಲ್ಲಿಂದ ಬಂದು ಒಂದು ನಮ್ಗೆ ಒಂದು ಇಷ್ಟೆಲ್ಲ ವಿಷಯಗಳನ್ನು ತಿಳಿಸಿ ಹೇಳಿ ಒಂದೇ ಒಂದು ಮಾತು ನನ್ನ ನೋವು ಏನಂತಂದ್ರೆ ರೀ, ನಮ್ಮಿಂದ ಏನು ಕೊಡೋದಕ್ಕಾಗಲಿಲ್ಲ ಅಂತಂದ್ರೆಲ್ಲ ನಾನು ಯಾವತ್ತೂ ಬೇಡೋದಂತೂ ಬೇಡ ರೀ. ನನಗೆ ನನ್ನ ನನ್ನ ಮಗಳ ಅಂದ್ರೆ ನನ್ನ ಸೊಸೆಗೆ ನ್ಯಾಯ ದೊರಕಿಸ್ಕೊಟ್ರೆ ನನಗೆ ಕೊಡುವಂಥ ದೊಡ್ಡ ಉಡುಗೊರೆ ರೀ ನನಗೆ. ಅಷ್ಟು ಮಾತ್ರ ನಾ ಹೇಳ್ತೇನೆ.
ನಾವು ಸರ್ಕಾರ ನಾವು ಒಂದು ನ್ಯಾಯಕ್ಕಾಗಿ ಹೋರಾಡ್ತೀವಿ. ಪಾಲಿಸಿ ಲೀಗಲ್ ಅಂದರೆ ಕಾನೂನು ಬದಲಾವಣೆ ಇಂಥದ್ದೆಲ್ಲ ಬಂದಾಗ ಅದಕ್ಕೆ ನಮ್ಮ ಟೀಮ್ ಜಾಸ್ತಿ ರಾಜ್ಯಾದ್ಯಂತ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ತಂಡವಾಗಿ ಕೆಲಸ ಮಾಡ್ತೀವಿ. ನೀವು ನಮ್ಮ ಜೊತೆ ಇರಿ, ನಾವು ಜೊತೆ ಯಾವಾಗ ಇರ್ತೀವಿ. ನಾವು ನೀವೊಬ್ಬರು ಅಲ್ಲ, ನಿಮ್ಮ ಜೊತೆ ಇಡೀ ಸಮಾಜ ಇದೆ. ಅದೇ ನಮ್ಮ ಶಕ್ತಿ.
ನೀನು ಮಾಡ್ತಿದ್ದೀಯ ಈಗ?
ಈಗ ಸ್ವಲ್ಪ ಇದನ್ನ ಬಿಟ್ಟಿದ್ದೇನೆ, ಮುಂದೆ ಕಂಟಿನ್ಯೂ ಮಾಡಬೇಕು.
ಟೆಂತ್ ಮುಗಿದಿದೆ.
ಟೆಂತ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಮುಗಿದಿತ್ತಾ?
ಇಪ್ಪತ್ತೆರಡು.
ಇಪ್ಪತ್ತೆರಡು. ಈ ಮೂರು ವರ್ಷ ನೀನು ಸ್ಟಡೀಸ್ ಮಾಡಿಲ್ಲ.
ಪ್ರಕಾಶನ ಪ್ರಕಾಶ್ ಹಾಕಿಲ್ಲ
ಹನ್ನೊಂದು.
ಡಿಗ್ರಿ ಮುಗಿದಿದೆ.
ಹನ್ನೊಂದು ಡಿಗ್ರಿ ಮುಗ್ದಿಲ್ಲ.
ಡಿಗ್ರಿ ಕಂಪ್ಲೀಟ್ ಆಗಿಲ್ಲ ಹೇಳಿ. They are all
ಅದು ಆರ್ ಆರ್ ಎಕ್ಸಾಮ್ ಯಾವಾಗ ಕಟ್ಟಿದ್ರೆ?
ಆರ್ ಆರ್ ಅಂದರೆ ಏನು? R
R R B railway department.
R R B.
ಓ, ನೀನು ಸಹ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಟ್ರೈ ಮಾಡ್ತಿದ್ಯಾ?
ಪಿ ಯು ಮೇಲೆ, ಪಿ ಯು ಸಿ ಮೇಲೆ,
ಈಗ ಮೊನ್ನೆ
Thanks ma'am.
Tenth.
ಈಗ ಮೊನ್ನೆ ಬಂದಿದೆ ಫಾದರ್, ಕಾಲ್ಫಾರ್ಮ್
ನೀನು ಕಟ್ಟತ್ತಿದ್ದೆ.
ಹಾಂ, ಕಟ್ಟಿ.
ಆಗಿ ಒಂದು ವರ್ಷ ಆಯ್ತು ಫಾದರ್.